ಅದು ಆದಿರಾಜ ಅಲ್ಲ, ಆದಿರಾಜ ಆಗ್ಬಿಟ್ಟಿದೆ ಇವತ್ತು. ರೈತ ಇವತ್ತು ಗೊಳೋ ಅಂತ ಅಳ್ತಾ ಇದ್ದಾನೆ, ರೈತ ಇವತ್ತು ಗೊಳೋ ಅಂತ ಅಳ್ತಾ ಇದ್ದಾನೆ. ಐದು ವರ್ಷಗಳಿಂದ ಟಮಾಟೋನೇ ಆಗ್ತಾ ಇಲ್ಲ. ರೈತರನ್ನೇ ತಪ್ಪು ಅಂತೇಳಿ ಇವತ್ತು ಬೀದಿಗೆ ತಳ್ತಾ ಇದ್ದಾರೆ. ರೈತರ ತೋಟಕ್ಕೆ ಹೋಗ್ತಾರೆ, ಪರಿಶೀಲನೆ ಮಾಡ್ತಾರೆ. ರೈತರ ತೋಟಕ್ಕೆ ಹೋಗ್ತಾರೆ, ಪರಿಶೀಲನೆ ಮಾಡ್ತಾರೆ. ರೈತರು ಯಾವ ಪಾಪ ಮಾಡಿದ್ದಾರೆ ಅಂತೇಳಿ ರೈತರ ಮೇಲೆ ಪ್ರಯೋಗ ಮಾಡಿ ಇವತ್ತು ರೈತರನ್ನು ಬೀದಿಗೆ ತಳ್ಳಿ ರೈತರನ್ನು ಸಂಪೂರ್ಣವಾಗಿ ಇವತ್ತು Kolar ಜಿಲ್ಲೆಯ ರೈತರ ಹಣೆ ಬರಹ ಯಾಕೋ ಪದೇ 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 ಕೆಡ್ತಾ ಇದೆ. ಕೆ ಸಿ ವ್ಯಾಲಿ ಸಮಸ್ಯೆಯ ಪರಿಣಾಮವೋ, ಇಲ್ಲ ರೈತರ ಹಣೆ ಬರಹ ಸರಿಯಿಲ್ಲವೋ, ಇಲ್ಲ ನಕಲಿ ಬಿತ್ತನೆ ಬೀಜ, ಕೀಟನಾಶಕ ಮತ್ತು ಅಕ್ರಮವಾಗಿ ನರ್ಸರಿಗಳಿಗೆ ಪರವಾನಗಿ ಲಂಗು ಲಗಾಮಿಲ್ಲ ನರ್ಸರಿಯವರು ಇವತ್ತು ರೈತರ ಮೇಲೆ ಟ್ರಯಲ್ ಅಂದರೆ ಹೊಸದಾಗಿ ಬರುವಂತಹ ಈ ಒಂದು TOMATO ತಳಿಗಳನ್ನು ಪ್ರಯೋಗ ಮಾಡಿ ರೈತರನ್ನು ಸಂಪೂರ್ಣವಾಗಿ ಇವತ್ತು ಸಾಲದ ಸುಳಿಗೆ ಸಿಲುಕ್ತಾ ಇದ್ರೂ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ತೋಟಗಾರಿಕೆ ಮತ್ತು ಕೃಷಿ ಮಂತ್ರಿಗಳು ವಿಫಲವಾಗಿದೆ ಅಂತ ಆರೋಪ ಮಾಡ್ತಾ ಇದ್ವಿ. ಐದು ವರ್ಷಗಳಿಂದ ಟಮಾಟೋನೇ ಆಗ್ತಾ ಇಲ್ಲ. ಪ್ರತಿ ವರ್ಷವೂ ಒಂದಲ್ಲ ಒಂದು ಕಂಪನಿ ಒಂದಲ್ಲ ಒಂದು ಹೊಸ ತಳಿಯನ್ನು ಪರಿಚಯ ಮಾಡಿಸ್ಕೊಂಡೇ ಬರ್ತಾ ಇದೆ. ಆ ಪರಿಚಯ ಮಾಡಿದಂತಹ ತಳಿಗಳು ಸಂಪೂರ್ಣವಾಗಿ ನಷ್ಟವಾಗಿ ರೈತ ಇವತ್ತು ಖಾಸಗಿ ಸಾಲಕ್ಕೆ ಸಿಗ್ತಾ ಇದ್ದಾನೆ. ರಾ ನಷ್ಟವಾದ ರೈತ ದೂರು ಕೊಟ್ಟರೆ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಬರ್ತಾರೆ, ಕೆ ವಿ ಕೆ ಎಂದು ವಿಜ್ಞಾನಿಗಳು ಕರೆಸ್ತಾರೆ, ರೈತರ ತೋಟಕ್ಕೆ ಹೋಗ್ತಾರೆ, ಪರಿಶೀಲನೆ ಮಾಡ್ತಾರೆ, ತೇವಾಂಶ ಜಾಸ್ತಿ ಇದೆ, ಗೊಬ್ಬರ ಹಾಕಿಲ್ಲ, ಅದು ಇದು ಅಂತೇಳಿ ರೈತರ ಮೇಲೆ ಗೂಬೆ ಕೂರಿಸಿ ಕಂಪನಿಯವರಿಗೆ ಗುಣಮಟ್ಟದ ಒಂದು ಸರ್ಟಿಫಿಕೇಟ್ ಕೊಟ್ಟು ರೈತರನ್ನೇ ತಪ್ಪು ಅಂತೇಳಿ ಇವತ್ತು ಬೀದಿಗೆ ತಳ್ತಾ ಇದ್ದಾರೆ. ರೈತರು ಯಾವ ಪಾಪ ಮಾಡಿದ್ದಾರೆ ಅಂತೇಳಿ ಇವತ್ತು ರೈತರನ್ನು ಸಂಬಂಧಪಟ್ಟ ಕೃಷಿ ಮತ್ತು ತೋಟಗಾರಿಕೆ ಅಧಿಕಾರಿಗಳು ಶೋಷಣೆ ಮಾಡ್ತಾ ಇದ್ದಾರೆ ಅಂತೇಳಿ ಇದು ಸಾರ್ವಜನಿಕವಾಗಿ ಉತ್ತರ ನಮ್ಗೆ ಬೇಕು. ಮತ್ತು ಇವತ್ತು ಸೆನ್ಸ್ ಏನು ಬಾಯ್ಲರ್ ಕಂಪ್ನಿ ಆದಿರಾಜ್ ಅಂತೇಳಿ, ಅದು ಆದಿರಾಜ್ ಅಲ್ಲ, ಆದಿರಾಜ ಆಗ್ಬಿಟ್ಟಿದೆ ಇವತ್ತು. ಇವತ್ತು ಟೇಕಲ್ ಹೋಬಳಿ ಇರ್ಬೋದು, Mulbagal ಇರ್ಬೋದು, Kolar ಜಿಲ್ಲಾದ್ಯಂತ ಸುಮಾರು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಈ ಒಂದು ಆದಿರಾಜ ಹೊಸ ಕಂಪ್ನಿ ತಳಿಯನ್ನು ಏನು ನಾಟಿ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತೆ, ಹೊಸ ತಳಿಯನ್ನು ರೈತರ ಮೇಲೇ ಇವರು ಪ್ರಯೋಗ ಮಾಡಬೇಕಾ? ಸಂಬಂಧಪಟ್ಟ ತೋಟಗಾರಿಕೆ ಕೆ ವಿ ಕೆ ಸಮಸ್ಯೆ ಇದೆ, ಅಲ್ಲೋಗಿ ಒಂದು ಹತ್ತು ಗುಂಟೆ ತಗೊಂಡು ನಾವು ಕಂಪ್ನಿ ಇಂಥ ಕಂಪ್ನಿಯವ್ರು ಬಂದಿದ್ದೀವಿ, ಹೊಸ ತಳಿನ ಇದು ಮಾಡ್ತೀವಿ ಅಂತೇಳಿ ಅದನ್ನು ಪ್ರಯೋಗ ಮಾಡ್ಬೋದಲ್ಲ. ರೈತರ ಮೇಲೆ ಪ್ರಯೋಗ ಮಾಡಿ ಇವತ್ತು ರೈತರನ್ನು ಬೀದಿಗೆ ತಳ್ಳಿ ಆ ಒಂದು ಕಳಪೆ ಕೆ ಗುಣಮಟ್ಟದ TOMATO ಬೀಜವನ್ನು ವಿತರಣೆ ಮಾಡಿ ಇವತ್ತು ಖಾಸಗಿ ಸಾಲಕ್ಕೆ ಸಿಲುಕಿದ್ರೆ ಅದಕ್ಕೆ ಹೊಣೆ ಯಾರು? ರೈತ ಇವತ್ತು ಗೊಳೋ ಅಂತ ತಳ್ತಾ ಇದ್ದಾನೆ. ಮಾರ್ಕೆಟಲ್ಲಿ ಹೋದ್ರೆ ಅದನ್ನು ಕೇಳೋರಿಲ್ಲ, ನೋ ಸೇಲ್ ಇದೆ, ಹರಾಜೇ ಇಲ್ಲ. ಯಾರನ್ನು ಕೇಳ್ಬೇಕು ರೈತ? ಯಾರನ್ನು ಕಾಲ್ಗೆ ಬೀಳ್ಬೇಕು ನಾವು? ಹಾಂ, ನಮಗಂತೂ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ಮಾನ್ಯ ತೋಟಗಾರಿಕಾ ಮತ್ತು ಕೃಷಿ ಮತ್ತು ಮಾನ್ಯ Kolar ಜನಪ್ರಾಯ ಜ ರೈತಪರ ಕೆಲಸ ಮಾಡ್ತಿರೋಂಥ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ. ಇವತ್ತೇನು ಆದಿರಾಜ ಎಂಬ ಹೊಸ ತಳಿಯನ್ನು ರೈತರ ಮೇಲೆ ಪ್ರಯೋಗ ಮಾಡಿ ನಷ್ಟಕ್ಕೆ ಈಡಿರುವಂಥ ಬಾಯ್ಲರ್ ಸೆಮೀಸ್ ಕಂಪನಿಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ನಷ್ಟವಾಗಿರುವ ಪ್ರತಿ ಎಕರೆಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಣೆ ಮಾಡುವ ಜೊತೆಗೆ ಕಡ್ಡಾಯವಾಗಿ ಪರವಾನಗಿ ಪಡೆದಿರುವ ಒಂದು ನರ್ಸರಿಗಳಿಂದ ಮೂಲಕ ರೈತರಿಗೆ ಸಸಿಗಳನ್ನು ವಿತರಣೆ ಮಾಡಬೇಕು. ಮತ್ತು ಯಾವುದೇ ಕಂಪನಿ ಬಂದರೂ ಸಹ ಈ ಒಂದು Kolar ಜಿಲ್ಲೆಯಲ್ಲಿ ಫಸ್ಟು ತೋಟಗಾರಿಕೆ ಮತ್ತು ಕೃಷಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅದನ್ನು ಪರಿಚಯ ಮಾಡಿಕೊಂಡು ಆನಂತರ ರೈತರಿಗೆ ವಿತರಣೆ ಮಾಡಿ ಪದೇ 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 ನಷ್ಟಕ್ಕೀಡಾಗಿರುವ ರೈತರನ್ನು ರಕ್ಷಣೆ ಮಾಡಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ಸಾವಿರಾರಲ್ಲ ಲಕ್ಷಾಂತರ ರೈತರು ಇವತ್ತು ಉತ್ತರ ಕನ್ನಡ ಕಬ್ಬು ಬೆಳೆಗಾರರ ಹೋರಾಟ ಯಾವ ರೀತಿ ಇದೆ, ಅದೇ ರೀತಿ Kolar ಜಿಲ್ಲೆಯ TOMATO ಬೆಳೆಗಾರರ ರಕ್ಷಣೆಗಾಗಿ ಮತ್ತು ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳ ನಿಯಂತ್ರಣಕ್ಕಾಗಿ ನಾವು ಸಹ ಲಕ್ಷಾಂತರ ಪೌದೆಯಲ್ಲಿ ರಾಷ್ಟ್ರೀಯ ರಾಷ್ಟ್ರೀಯ ಮತ್ತು ಗ್ರಾಮೀಣ ಪ್ರದೇಶಗಳ ಒಂದು ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.